ಮೂವಿ ಅಂತೂ ಸೂಪರ್ ಆಗಿದೆ ಫೈಯರ್ ಪ್ಲೇ ಅಂತ. ಶಿವಣ್ಣ ಅಂತೂ ಲಾಸ್ಟ್ ಅಲ್ಲಿ ಒಂದು ಮಿಂಚುಳ ಬಂದಂಗೆ ಬರ್ತಾರೆ. ಸೂಪರ್ ಆಗಿದೆ ಮೂವಿ. ಎಲ್ಲ ಕಾಮಿಡಿ ಡ್ರಾಮಾ, ಎಲ್ಲ ಫ್ಯಾಮಿಲಿ ಸಮೇತ ಬಂದು ನೋಡ್ಬೋದು ಮೂವಿ. ಸೂಪರ್ ಆಗಿದೆ ಮೂವಿ. ಮೂವಿಯಲ್ಲಿ ಅದೇ ಹೀರೋ, ಹೊಸ ಹೀರೋ ಮತ್ತೆ ಡೈರೆಕ್ಟ್ರು ಎರಡೂ ಮಾಡಿದಾರಲ್ಲ, ಅದು ತುಂಬಾ ಇಷ್ಟ ಆಯ್ತು. ಮತ್ತೆ ಅವ್ರ ಆಕ್ಟಿಂಗ್ ಅಂದ್ರೂ ಸೂಪರ್ ಆಗಿ ಮಾಡವ್ರೆ. ಒಂದು ಫ್ಯಾಮಿಲಿ ಡ್ರಾಮಾ, ಒಂದು ಫ್ಯಾಮಿಲಿ ಕತೆ ನೋಡ್ದಂಗಾಯ್ತು. ಸೂಪರ್ ಆಗಿದೆ ಮೂವಿ. ಡೈರೆಕ್ಷನ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ, ಎಲ್ಲ ತುಂಬಾ ಜ- ಹೊಸ ಹೊಸ ಟೆಕ್ನಾಲಜಿ ತರ ಇವು ಫೈಟ್ ಸೀನ್ ಎಲ್ಲ ಮಸ್ತಾಗಿ ತೆಗ್ದವ್ರೆ.
ಒಂದು ಸಾಂಗ್ ಶಿವರಾಜ್ ಕುಮಾರ್ ನೋಡಿರೋದು ತುಂಬ ಸಂತೋಷ ಆಯಿತು ಸರ್. ಫಿಲಮು ಚೆನ್ನಾಗಿದೆ.
ಶಿವಣ್ಣ ಎಲ್ಲ ಹೇಳಲ್ಲ, ಚೆನ್ನಾಗಿತ್ತು ಮೂವಿ, ಚೆನ್ನಾಗಿತ್ತು. ಲಾಸ್ಟಲ್ಲಿ ಆ ಫೀಲಿಂಗ್ಸ್ ಎಲ್ಲ ಇದೆಯಲ್ಲ, ಅದೆಲ್ಲ ಇಷ್ಟ ಇಷ್ಟ ಆಯಿತು. ಎಮೋಷನಲ್ ಚೆನ್ನಾಗಿದೆ. ವಂಶಿ ಟೀಮ್ ಎಲ್ಲ ಮಾಡಿದ್ದು ಫಿಲಿಮ್ ಚೆನ್ನಾಗಿದೆ. ಯಾವುದು? ಕಂಟೆಂಟ್ ಚೆನ್ನಾಗಿದೆ ಬ್ರೋ, ಚೆನ್ನಾಗಿದೆ. Okay, thank you.
Crazy ಆಗಿತ್ತು, ಚೆನ್ನಾಗಿತ್ತು. ಆಕ್ಟಿಂಗ್, ಸಾಂಗ್ಸ್ ಎಲ್ಲ ಚೆನ್ನಾಗಿತ್ತು. ಸೊ ಕ್ರೇಜಿ ಆಗಿತ್ತು, ಚೆನ್ನಾಗಿತ್ತು, ಇಷ್ಟ ಆಯ್ತು.